ಈ ಸಮಾಜದಲ್ಲಿ ಶ್ರೀಮಂತನಾಗಿ ಮೆರೆಯಬೇಕಾದರೆ ಮೂರೇ ಮೂರು ದಾರಿ. ಈ ಸಮಾಜದ ಜನರಿಗೆ ಮಣ್ಣೆರಚಿ ಕೋಟಾನುಕೋಟಿ ಬಿಸಿನೆಸ್ ಮಾಡಲೇಬೇಕು. ಈ ಹಳ್ಳಿಯ ಬಡ ಜನರಿಗೆ ಮೋಸದ ಬಲಿಯನ್ನು ಬೀಸಿ ನನ್ನಂತೆ ಮಾಡಿಕೊಳ್ಳಲೇಬೇಕು. ಅಟ್ಟಹಾಸದಿಂದ ಮೆರೆಯುತ್ತಿರುವ ಶ್ರೀಮಂತರ ಮನೆಗೆ ಕಣ್ಣು ಹಾಕಲೇಬೇಕು. ಅಂದಾಗಲೇ ಮಾತ್ರ ಶ್ರೀಮಂತನಾಗಲಿಕ್ಕೆ ಸಾಧ್ಯ. ಲೇ ರಂಗೇಗೌಡ, ಇಪ್ಪತ್ತೈದು ಹಳ್ಳಿಗೆ ನಾನೇ ನಾಯಕನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವ ಇಂದಿಲ್ಲ ನಾಳೆ ನಾನು ಹಾಡುವ ಶಕುನಿ ನಾನೇ. ರಂಗೇಗೌಡ, ನಿನ್ನ ಸರ್ವ ಆಸ್ತಿಗೆ ನಾನೇ ವಾರಸುದಾರನಾಗಿ ಮೆರೆಯಲೇಬೇಕು. ದ್ರಾಕ್ಷಿಯ ಹಣ್ಣಿನಂತೆ ರಸ ತುಂಬಿ ನಿಂತಿರುವ ನಿನ್ನ ತಂಗಿ ರಂಜಿನಿಯನ್ನು ಹಣ್ಣಿನ ರಸವನ್ನು ಹೀರಿದ ಹಾಗೆ ಅವಳನ್ನು ನನ್ನವಳಾಗಿ ಮಾಡಿಕೊಳ್ಳುವುದೇ ಈ ಯುಗ ಪುರುಷನ ಮುಖ್ಯ ಗುರಿ. ಓಹೋ, ನಾ ಬಯಸಿದ ಹೆಣ್ಣು ಇತ್ತ ಕಣ್ಣು ಬರ್ತಾ ಇದೆ. ಬರಲಿ ಬರಲಿ. ಎಲ್ಲ ರಂಜನೆ,
ಯಾರದು?
ನಾನೇ ಕಟ್ಟಿಗೀರುವುದಕ್ಕಿಂತ ಮುಂಚೆನೆ ಅಗ್ನಿಯಂತೆ ದಗ ದಗನೆ ಉರಿಯುವ ಮೇಲೆ ಮೇಲ್ದಿನಕ್ಕೆ
ಬೆಂಕಿ ಹೋದ್ರೇನು ಕೆಂಡ ಹೋದ್ರೇನು, ಸುಮ್ನೆ ನನಗೆ ದಾರಿ ಬಿಡಿ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು.
ದೇವರಿಗೆ ಹೋಗಬೇಕಾ? ಜೀವಂತ ದೇವರು ನಿನ್ನ ಎದುರಿಗೆ ನಿಂತಿರುವಾಗ ಆ ಕಲ್ಲು ದೇವರಿಗೆ.
ಹೋಗಿ ಏನೆಂದು ವರ ಬೇಡಿಕೊಳ್ಳುವೆ. ನೀ ಬೇಡುವ ವರವನ್ನು ಈ ದೇವರು ನೀಡುತ್ತಾನೆ. ನೀ ನನ್ನ ರತಿಕಾಮಿನಿಯಾಗಿ ಬಂದರೆ
ತೂ ರಾಕ್ಷಸ, ನರಕುಲದ ಮಾನವರು ದೇವರಾಗುತ್ತಾರೇನೋ ಚಾಂಡಾಲ. ನೋಡಿ ಮಿಸ್ಟರ್ ಬೆಂಕಿಯವರೇ, ನಾನು ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಸುಮ್ನೆ ದಾರಿ ಬಿಟ್ರೆ ನನ್ಗೂ ಒಳ್ಳೇದು, ನಿಮ್ಗೂ ಒಳ್ಳೇದು.
ದಾರಿ ಬಿಡಬೇಕಾ? ದಾರಿ ಬಿಡಬೇಕೆಂದು ಬಂದಿಲ್ಲ ರಂಜನಿ. ನಿನ್ನ ಜೊತೆ ಕಾಮದಾಟವಾಡಿ ಈ ದಟ್ಟವಾದ ಕಾಡಡವಿಯಲ್ಲಿ ನಿನ್ನ ತುಂಟಾದ ತುಟಿಯನ್ನು ಕಚ್ಚಿ ಅಪ್ಪಿ ಮುತ್ತಾಡಬೇಕೆಂದು ಹಂಬಲಿಸಿ ಬಂದಿರುವೆ.
ಮಿಸ್ಟರ್ ಬೆಂಕಿಯವರೇ, ನೀವು ತಿಳಿದುಕೊಂಡಿರುವ ಆಯನು ನಾನಲ್ಲ. ನನ್ನ ತಾಯಿ ಶ್ರೀ ಮೂಕಾಂಬಿಕೆಗೆ ಹೋಗಿ ರುದ್ರ ಅಭಿಷೇಕ ಮಾಡಿ ದರ್ಶನ ಪಡೆದುಕೊಂಡು ಹೋಗಲು ಬಂದಿರುವೆ. ಸುಮ್ಮನೆ ದಾರಿ ಬಿಡಿ.
ನೀನು ಎಂತವಳಾದರೆ ನನಗೇನು? ದ್ರಾಕ್ಷಿಯ ಹಣ್ಣಿನಂತೆ ರಸ ತುಂಬಿ ನಿಂತಿರುವ ಈ ನಿನ್ನ ಸೌಂದರ್ಯ ಇಂದು ನನಗೆ ಅರ್ಪಿಸಲೇಬೇಕು. ರಂಜನಿ, ಸುಮ್ಮನೆ ಸೆರಗಾಸಿ ನನ್ನವಳಾದರೆ ಸರಿ, ಇಲ್ಲದಿದ್ದರೆ
ಏ ದುರಾತ್ಮ, ನಿನ್ನ ಗುಂಡಿಗೆಗೆ ಹೆದರಿ ನಿನ್ನವಳಾಗುತ್ತೇನೆಂದು ತಿಳಿಬೇಡ ಮೂರ್ಖ. ಈ ಸೌಂದರ್ಯ ಕಟ್ಟಿಕೊಂಡ ಗಂಡನಿಗೆ ಮಾತ್ರ ಮೀಸಲು. ನಿಮ್ಮಂತ ಪರಪುರುಷರಿಗೆ ಸೆರಗೋಸಲು ನಾನೇನು ಸೂಳೆ ಅಲ್ಲ. ನೋಡು, ಸುಮ್ನೆ ಮಾತಿಗೆ ಮಾತು ಬೆಳೆಸಬೇಡ, ಬಿಟ್ಟು ಬಿಡು ನನ್ನನ್ನು.
ಬಿಟ್ಟು ಬಿಡಬೇಕಾ? ಒಂಟಿ ಹೆಣ್ಣು ಇಂಥ ಸರೋವರದಲ್ಲಿ ಸಿಕ್ಕಾಗ ಬಿಟ್ಟು ಬಿಡುವುದಕ್ಕೆ ಹೇಗೆ ಮನಸ್ಸು ಬರುತ್ತದೆ ಮಿಸ್ ರಂಜನಿ? ಈ ಕಾಡಡವಿಯಲ್ಲಿ ನಿನ್ನ ಸೌಂದರ್ಯ ಸವಿಯುವುದೇ ನನ್ನ ಕೆಲಸ. ಬಾರಲೇ ಸೊಕ್ಕಿನ ಹೆಣ್ಣೆ.
ಹೇ, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಒಂಟೆಯನ್ನು ಸಿಕ್ಕಿದ್ದಾಳಂತ ಪಿಸ್ತೂಲ್ ತೋರಿಸಿ ನನ್ನನ್ನು ಎದುರಿಸಿದ್ರೆ ನಿನಗೆ ಸೆರಗು ಹಾಸುತ್ತೇನೆಂದು ತಿಳಿಯಬೇಡವೋ ಮೂರ್ಖ. ಕಂಡ ಕಂಡ ಹೆಣ್ಣು ಮಕ್ಕಳ ಕಾಮಕ ಕೆರವಿಲ್ಲ, ನೀನು ಮನುಷ್ಯನಲ್ಲ.
ರಂಜನಿ, ನನ್ನ ಕೋಪವನ್ನು ನೆತ್ತಿಗೇರಿಸಬೇಡ. ನನ್ನ ಕಣ್ಣಿಗೆ ಬಿದ್ದ ಹೆಣ್ಣಿನ ಸೌಂದರ್ಯ ಇದುವರೆಗೂ ಬಿಟ್ಟೇ ಇಲ್ಲ, ಇನ್ನು ಮುಂದೆ ಬಿಡು ಚಾನ್ಸೇ ಇಲ್ಲ. ಬಾರಲೇ, ಇದು ಈ ಯುಗ ಪುರುಷನ ಮುಖ್ಯ ಗುರಿ.
ಧೂ ಕಟುಕ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ಯಾ ಆದ್ರೆ ಇಲ್ಲಿ ನನ್ನನ್ನು ಯಾರು ಕಾಪಾಡುದಿಲ್ಲ ಅಂತ ತಿಳಿದುಕೊಳ್ಬೇಡ. ನನ್ನನ್ನು ಆ ಸಾಕ್ಷಾತ್ ಪರಮಾತ್ಮನೇ ಬಂದು ಕಾಪಾಡೇ ಕಾಪಾಡುತ್ತಾನೆ.
ಕಾಪಾಡುತ್ತಾರೆ ರಂಜಿನಿ, ಅದು ದ್ವಾಪರ ಯುಗ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಜನರು ನಿಂತು ನೋಡಿ ಸುಮ್ಮನೆ ಹೊರಟು ಹೋಗುತ್ತಾರೆ, ಆದರೆ ಯಾರು ಬಂದು ಕಾಪಾಡುವುದಿಲ್ಲ. ತಿಳಿತೇ ಹೆಣ್ಣೆ?
ಏ ಬೆಂಕಿಯವರೇ, ನೀವು ಪದೇ ಪದೇ ಇದೇ ಮಾತನಾಡಿದ್ರೆ ಎದ್ದು ಬಂದು ನಿನ್ನೆದೆಗೆ ಓದಿದ್ದಾರೆ ಈ ಸಮಾಜದ ವೀರ ಕರೀತ್ರಿ ಎಂಬುದನ್ನು ಮರೆಯಬೇಡ.
ಸಮಾಜ, ಈ ಸಮಾಜದಲ್ಲಿ ಎಂತೆಂಥ ಜನರು ತುಂಬಿದ್ದಾರೆ ಗೊತ್ತೇನೆ ನಿನಗೆ? ಗಂಡನಿಗೆ ಮೀಸಲು ಎಂದು ಹೇಳಿ ಮದುವೆಯ ದಿವಸ ಮಂಟಪದಲ್ಲಿ ಗಂಡ ತಾಳಿ ಕಟ್ಟಿದ ನಂತರ ಇಟ್ಟುಕೊಂಡ ಮಿಂಡನನ್ನು ಕೈ ಮಾಡಿ ಕರೆದು ಫೋಟೋ ತೆಗೆಸಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಆಸ್ಪತ್ರೆಯಲ್ಲಿ ನೈಟ್ ಡ್ಯೂಟಿ ಮಾಡುತ್ತೇನೆಂದು ಕಟ್ಟಿಕೊಂಡ ಗಂಡನಿಗೆ ಸುಳ್ಳು ಹೇಳಿ ಮಿಂಡನ ಜೊತೆಗೆ ತಿರುಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ನನ್ನ ಗೆಳತಿಯ ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ತನ್ನ ಲವ್ವರಿಗೆ ಸುಖ ಉಳಿಸಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸುಂದರವಾದ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎತ್ತು ಬಂದು ಒದೆಯುತ್ತಾರೆ ಈ ನಿನ್ನ ಸಮಾಜದ ವೀರ ಗರತಿಯರು?
ಈ ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ನಿನಗೇನು ಗೊತ್ತು? ಹೆಣ್ಣು ಮಕ್ಕಳು ಮದುವೆಯಾಗಿ ಬಂದ ಮೇಲೆ ಮಗುವನ್ನು ಜನಿಸಿದ ತಾಯಂದ್ರು ಗಂಡ ಸತ್ತು ಹೋದ್ರು ಅವನೇ ನನ್ನ ಗಂಡ ಅಂತ ತಿಳಿದುಕೊಂಡು ಹೆಣ್ಣು ಮಕ್ಕಳು ಇದ್ದಾರೆ. ಅಂತವ್ರಿಗೆ ನೀನು ಕೆಟ್ಟದಾಗಿ ಮಾತನಾಡ್ತಾ ಇರುವೆಲ್ಲ, ನಿನ್ನ ಹೆತ್ತ ತಾಯಿ ಕೂಡ ನಿನ್ನನ್ನು ಆದರ ಮಾಡಿ ಎತ್ತಿರ್ಬೇಕು.
ನನ್ನ ತಾಯಿಯ ವಿಷಯಕ್ಕೆ ಬರುತ್ತೇನೆ ಹಾಗರಡಿ, ಇಂದು ಮುಗಿತು ನಿನ್ನ ಶೀಲ.
ಅಯ್ಯೋ, ಯಾರ?
ಲೇ ಮನಸ್ಸತ್ತುಲ್ಲದ ಮಾರ್ಕಟ, ಕೈ ಬಿಡಲೇ ಒಂಟಿ ಹಣ್ಣನ್ನು.
ನನ್ನ ವಿಷಯದಲ್ಲಿ ಅಡ್ಡಿಯಾಗಿ ಬಂದವನು ನೀನವಲೇ ಬದ್ಮಾಸ್ ನನ್ನ ಮಗನೇ.
ಒಂಟಿಯನ್ನು ಸಿಕ್ಕಿದೆ ಅಂತ ಬಲಾತ್ಕಾರದಿಂದ ಎಳೆದಾಡುವ ನಿಮ್ಮಂತ ಹಲಕೋರರು ನನ್ನ ಮಕ್ಕಳನ್ನು ನೆತ್ತಿ ಸೀಳಲು ಬಂದಿರುವ ನಂದೀಶ.
ನಂದೀಶ, ನನ್ನನ್ನು ಮುಟ್ಟುವಷ್ಟು ಧೈರ್ಯ ಬಂದಿದ್ದೇನೆ ಮಗನೇ. ನನ್ನ ವಿಷಯಕ್ಕೆ ಅಡ್ಡಿ ಅದೆಲ್ಲ, ನೀನು ಹಂದಿಯ ಜಾತಿಯವನೇ ಇರಬೇಕು.
ನಿನ್ನಷ್ಟೇ ಅಲ್ಲ, ನಿಮ್ಮ ಅಪ್ಪನನ್ನು ಮುಟ್ಟುವಷ್ಟು ಧೈರ್ಯವಿದೆ. ಏನಂತೆ? ಹಂದಿ ಜಾತಿಯವನು ಎಂದು ನನಗೆ ಉತ್ತರಿಸುವೆಯ ಲುಚ್ಚ? ಹಂದಿಗಿರುವ ಕಿಮ್ಮತ್ತು ನಿನಗೆಲ್ಲಿದೆ? ದೊಡ್ಡ ದೊಡ್ಡ ಮಾರ್ಕೆಟ್ಗಳಲ್ಲಿ, ದೊಡ್ಡ ದೊಡ್ಡ ಪಾರ್ಕ್ಗಳಲ್ಲಿ ಹೊಲಸು ಗಬ್ಬು ನಾರಿಸುತ್ತ ಕುಳಿತಿರುತ್ತಾರೆ ನಿಮ್ಮಂತ ಶ್ರೀಮಂತರು. ಆ ಹೊಲಸನ್ನು ಸ್ವಚ್ಛ ಮಾಡುವ ಹಂದಿಗಿರುವ ಕಿಮ್ಮತ್ತು ನಿನಗಿಲ್ಲಲೇ ಬೋಳಿಯ ಮಗನೇ.
ಏನಂದ ಹಲ್ಕಟ್ಟು ಬೋಳ್ಳ ಮಗನೇ, ಈ ಶ್ರೀಮಂತ ಬೆಂಕಿ ನಿನ್ನನ್ನು ಏನು ಮಾಡುತ್ತಾನೆಂದು ನೋಡುತ್ತಿರು. ರಂಜಿನಿ, ಇಂದು ನಿನ್ನ ಟೈಮ್ ಸರಿ ಇದೆ, ನಿನ್ನ ಶೀಲ ಬಚಾವಾಯಿತು. ಮತ್ತೊಂದು ಸಾರಿ ಸಿಕ್ಕಾಗ ನಿನ್ನ ಶೀಲದ ಸುಖ ಉಣ್ಣದೆ ಈ ನನ್ನ ನಾಟಕಕ್ಕೆ ನಾಂದಿಯನ್ನೇ ಹಾಡುವುದಿಲ್ಲ. ಈ ಬೆಂಕಿಟ್ಟ ಈ ಬೆಂಕಿ ಕಣ್ಣಿಟ್ಟ ಹೆಣ್ಣಿನ ಸೌಂದರ್ಯ ನನ್ನ ಅಗ್ನಿ ಸ್ಪರ್ಶದಿಂದ ಸುಟ್ಟು ಹೋಗಲೇಬೇಕು.
ಲೇ ಬೆಂಕಿ, ಶ್ರೀಮಂತಿಕೆ ಬಂದಿದೆ ಅಂತ ಸೊಕ್ಕಿನಿಂದ ಮೆರೆಯುವ ನಿನ್ನ ಪೌರುಷ ಹೆಣ್ಣು ಮಕ್ಕಳ ಮುಂದೆ ತೋರಿಸಬೇಡ, ನನ್ನಂತ ಗಂಡಿನ ಮುಂದೆ ತೋರಿಸು ನಿನ್ನ ಪೌರುಷ.
ಪೌರುಷ! ಹಿಂದೆ ನಿನ್ನ ತಂಗಿಯನ್ನು ಶೀಲಗೆಡಿಸಿ ಅವಳನ್ನು ಕತ್ತು ಹಿಚ್ಚಿ ಸಾಯಿಸಿದಾಗ ಎಲ್ಲಿ ಅಡಗಿಸಲೇ ನಿನ್ನ ಪೌರುಷ?
ಲೇ ಬೆಂಕಿ, ನನ್ನ ತಂಗಿಯ ಶೀಲಗೆಡಿಸಿದ ಕೊಲೆ ಮಾಡಿದ ಪಾತಕ ಯಾರೆಂದು ಗೊತ್ತಾದರೆ ಅನರ್ಹಂತಕನನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿನಾಯಿಗಳಿಗೆ ಬಿಸಾಗುತ್ತದೆ.
ಮಿಸ್ಟರ್ ರಂದೇಶ್, ಇದು ಒಂದು ಸಾರಿ ಹೋಗಲಿ, ಮತ್ತೊಂದು ಸಾರಿ ಸಿಕ್ಕಾಗ ತೋರಿಸುತ್ತೇನೆ ನನ್ನ ಪೌರುಷ ಮರಿ. ಬಾಯ್ ಬಾಯ್ ರಂಜಿನಿ.
ಹೋಗಲೇ ಹೋಗಲೇ ಹೋಗು, ಹೋಗಲೇ ಹೋಗು, ನಾನು ನೋಡುತ್ತೇನೆ ನಿನ್ನ ಪೌರುಷ.
ಹಾ ರಂಜನಿ, ಒಬ್ಬಂಟಿಗಳಾಗಿ ನೀನೇಕೆ ಇಲ್ಲೇಕೆ ಬರಲು ಹೋದೆ?
ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ. ಅಷ್ಟರಲ್ಲಿ ಆ ಪಾಪಿ ಬಂದು ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ. ನಿಮ್ಗಂತೂ ತುಂಬಾ ಧನ್ಯವಾದಗಳು.
ಚೇಚೆ, ಏನು ಹೇಳುತ್ತಿರುವೆ ರಂಜಿನಿ? ನಾನೇನು ನಿನಗೆ ಸಹಾಯ ಮಾಡುತ್ತೇನೆಂದು ಈ ರೀತಿ ಹೇಳ್ತಿರುವೆಲ್ಲ? ಆ ನೋಡು ರಂಜಿನಿ, ಒಬ್ಬಂಟಿಗಳಾಗಿ ನಡು ದಾರಿಯಲ್ಲಿ ಬರಬಾರದು.
ನಂದೀಶ್, ಬರುವಾಗ ನಮ್ಮ ಕಾಲೇಜ್ನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಅಂತ ಏನಾದ್ರೂ ವಿಷಯ?
ಹಾಗೇನಿಲ್ಲ ರಂಜಿನಿ, ನಾನೇನು ಬರುತ್ತೇನೆ.
ಹಾ ನಂದೀಶ್, ಸ್ವಲ್ಪ ನಿಂತ್ಕೊಳ್ಳಿ, ನನ್ನದೊಂದು ಮಾತು ನಡ್ಸ್ಕೊಡ್ತೀರಾ?
ಕೇಳು ರಂಜಿನಿ, ಅದ್ಯಾವ ವಿಷಯ ನಮ್ಮಿಬ್ಬರಲ್ಲಿ ಏಕೆ ಮುಚ್ಚು ಮರೆ? ಧೈರ್ಯವಾಗಿ ಕೇಳು.
ನಂದೀಶ್, ನಿಮ್ಗೆ ಮದುವೆ ಆಗಿದೆಯಾ?
ಏಕೆ ರಂಜಿನಿ ಈಗೇಕೆ ಮಾತನಾಡುತ್ತಿರುವೆ? ಇಲ್ಲ ರಂಜಿನಿ, ಇಲ್ಲ. ಏಕೆ ನನ್ನ ಮದುವೆ ಬಗ್ಗೆ ಕೇಳುತ್ತಿರುವಲ್ಲ, ಏಕೆ?
ನಂದೀಶ್, ಇವತ್ತು ನೀವು ಬಂದು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನ್ನ ಮಾನವನ್ನು ಕಾಪಾಡಿದ್ರಿ. ಅದಕ್ಕೆ ನಾನು ನಿಮ್ಮ ಜೊತೆ ನಿಮ್ಮನ್ನು ಕೈ ಹಿಡಿಬೇಕೆಂದು ತುಂಬಾ ಆಸೆ ಇಟ್ಟಿದ್ದೇನೆ.
ರಂಜಿನಿ, ಏನು ಮಾತನಾಡುತ್ತಿರುವೆ? ನಮ್ಮಂತಸ್ತೇನು ನಿಮ್ಮಂತಸ್ತೇನು? ನಾವು ಊರಿಗೆ ಕಡಬಡವರು, ನೀವು ಊರಿಗೆ ದೊಡ್ಡ ಶ್ರೀಮಂತರು. ಏಕೋಚಿತವಾಗಿ ನನ್ನಂತ ಕಡು ಬಡವನ ಜೊತೆ ಬಾಳಬೇಕು ಎಂಬ ಆಸೆ ನೋಡು ರಂಜಿನಿ. ಹಾಗಾದರೆ ಆಕಾಶದಲ್ಲಿರುವ ನಕ್ಷತ್ರ ನೋಡಲು ಮಾತ್ರ ಚಂದ, ಅದನ್ನು ಕೈಯಲ್ಲಿ ಹಿಡಿದು ನೋಡುತ್ತೇನೆಂದರೆ ಆಗುತ್ತಾ? ನೋಡು ರಂಜಿನಿ, ಹಾಗೆ ಈ ಬಡವನನ್ನು ಮರೆತು ಬೇರೆ ಯಾರನ್ನಾದರೂ ಮದುವೆಯಾಗಿ ಸುಖವಾಗಿರು.
ಇಲ್ಲ ನಂದೀಶ, ಇಲ್ಲ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ಅಂತೂ ನನಗಿಲ್ಲ. ನನಗೆ ಆಸ್ತಿ ಐಶ್ವರ್ಯ ಏನು ಮುಖ್ಯವಲ್ಲ, ನನಗೆ ನಿಮ್ಮ ಮನಸ್ಸು ಮುಖ್ಯ. ನೋಡಿ, ನೀವು ನನ್ನ ಮದುವೆಗೆ ಒಪ್ಪದಿದ್ರೆ ನಾನು ಕೆರೆನೋ ಬಾವಿನೋ ನೋಡ್ಕೊಳ್ತೀನಿ. ನನಗೆ ನಿನ್ನ ಪ್ರೀತಿನೇ ಬೇಕು ನಂದೀಶ್.
ರಂಜಿನಿ, ದಿಢೀರಂತ ನನ್ನ ಮನಸ್ಸನ್ನು ಚಂಚಲ ಮಾಡಿಕೊಂಡು ನೀರಿಲ್ಲದ ಬಾವಿಯಲ್ಲಿ ಮೀನನ್ನು ಬಿಟ್ಟಂತೆ ಆಗುತ್ತದೆ ಈ ನಿನ್ನ ಜೀವನ. ಹಾಗೆ ಈ ಬಡವನನ್ನು ಮರೆತು ಶ್ರೀಮಂತರ ಮನೆ ಸೊಸೆಯಾಗುವುದೇ ನನ್ನ ಬಯಕೆ.
ಇಲ್ಲ ನಂದೀಶ, ನಾನು ಎಲ್ಲ ನಿರ್ಧಾರವನ್ನು ತೆಗೆದುಕೊಂಡು ನಿಮ್ಮ ಪ್ರೀತಿಗೆ ನಾನು ಸೋತು ಹೋಗಿದ್ದೇನೆ. ನೋಡಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾನಂತೂ ಬದುಕಿದ್ರು ಪ್ರಯೋಜನವಿಲ್ಲ.
ನಿಲ್ಲು ರಂಜಿನಿ, ನಿಲ್ಲು. ಒಂದು ಹೆಣ್ಣಿನ ಮನಸ್ಸು ನೋಯಿಸಂತ ಹೇಸಿ ಕಟಕ ನಾನಲ್ಲ. ಆಯ್ತು ರಂಜಿನಿ, ನನಗೆ ಒಪ್ಪಿಗಿದೆ. ಆದರೆ
ಆದ್ರೆ ಎಂಬ ಮಾತೇಕೆ ನಂದೀಶ್?
ರಂಜಿನಿ, ಸದ್ಯಕ್ಕೆ ಮದುವೆ ಒಂದ್ಸರ ಪಡುವುದು ಬೇಡ. ನಮ್ಮಿಬ್ಬರ ಓದು ಮುಗಿಲಿ, ಆ ನಂತರ ಮದುವೆ ಆಗೋಣ. ಏನಂತೀಯ ರಂಜಿನಿ?
ಆಯ್ತು ನಂದೀಶ್, ನಿಮ್ಮ ಇಷ್ಟದಂತೆ ಆಗಲಿ.
ಹಾಗಾದರೆ ಬೇಸರವಾದ ಮನಸ್ಸಿಗೆ ತಂಗಾಳಿಯಂತೆ ಸೂಸಿ ಬರಲಿ ನಿನ್ನ ಇಂಪಾದ ಮಧುರುಗಾನ. I love Ranjini, I love.
I love you too Nandish, I love.
ನಂದೀಶ್, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ.